ಭಾರತದ ವಿಶ್ವಾಸಾರ್ಹ ನಾನ್ ಬ್ಯಾಂಕಿಂಗ್ ಹಣಕಾಸು ಕಂಪನಿಗಳಲ್ಲಿ ಒಂದಾಗಿರುವ ಮುತ್ತೂಟ್ ಮಿನಿ ಫೈನಾನ್ಸಿಯರ್ಸ್ ಲಿಮಿಟೆಡ್ನ ಸುಮಾರು 300 ಕೋಟಿ ಸುರಕ್ಷಿತ ಎನ್ಸಿಡಿ ಹಂಚಿಕೆ ಓವರ್ ಸಬ್ಸ್ಕ್ರೈಬ್ ಮಾಡಿದೆ. ತನ್ನ 20ನೇ ಸೆಕ್ಯೂರ್ಡ್ ರಿಡೀಮಬಲ್ ನಾನ್ ಕನ್ವರ್ಟಿಬಲ್ ಡಿಬೆಂಚರ್ಗಳ ಸಾರ್ವಜನಿಕ ಹಂಚಿಕೆಯನ್ನು ನಿಗದಿತ ಮುಕ್ತಾಯ ದಿನಾಂಕಕ್ಕಿಂತ ಬಹಳಷ್ಟು ಮುಂಚಿತವಾಗಿ ಸಂಪೂರ್ಣ ಮಾಡಲಾಗಿದೆ ಅಂತ ಘೋಷಣೆ ಮಾಡಿಕೊಂಡಿದೆ. ನಮ್ಮ ಎನ್ಸಿಡಿ ವಿತರಣೆಯ ಅತಿಯಾಗಿರುವಂತಹ ಚಂದಾದಾರಿಕೆ ಮುತ್ತೂಟ್ ಮಿನಿಯ ಸ್ಥಿತಿಸ್ಥಾಪಕತ್ವ ಮತ್ತು ಬೆಳವಣಿಗೆಯ ದೃಷ್ಟಿಕೋನದಲ್ಲಿ ಹೂಡಿಕೆದಾರರ ಬಲವಾದ ವಿಶ್ವಾಸದ ಮತವಾಗಿದೆ. ಲಕ್ಷಾಂತರ ಗ್ರಾಹಕರಿಗೆ ಸುಲಭವಾಗಿ ಪ್ರವೇಶ ಮಾಡಬಹುದಾದಂತಹ ಮತ್ತು ವಿಶ್ವಾಸಾರ್ಹ ಹಣಕಾಸು ಸೇವೆಗಳೊಂದಿಗೆ ಸೇವೆ ಸಲ್ಲಿಸೋದಕ್ಕೆ ಮುಂದುವರಿಸ್ತಾ ಇರುವಾಗ ಪಾಲುದಾರಿಕೆಗೆ ಮೌಲ್ಯವನ್ನು ಸೃಷ್ಟಿ ಮಾಡೋದಕ್ಕೆ ನಾವು ಬದ್ಧರಾಗಿದ್ದೀವಿ ಅಂತ ಮುತ್ತೂಟ್ ಮಿನಿ ಫೈನಾನ್ಸಿಯರ್ಸ್ ಲಿಮಿಟೆಡ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀ PE Mathai ಅವರು ಹೇಳಿದ್ದಾರೆ. ಭಾರತದ ವಿಶ್ವಾಸಾರ್ಹ ನಾನ್ ಬ್ಯಾಂಕಿಂಗ್ ಹಣಕಾಸು ಕಂಪನಿಗಳಲ್ಲಿ ಮುತ್ತೂಟ್ ಮಿನಿ ಫೈನಾನ್ಸಿಯರ್ಸ್ ಕೂಡ ಒಂದು. ಸುಮಾರು 300 ಕೋಟಿ ಸುರಕ್ಷಿತ ಎನ್ಸಿಡಿ ಹಂಚಿಕೆ ಓವರ್ ಸಬ್ಸ್ಕ್ರೈಬ್ ಮಾಡಿಕೊಂಡಿದೆ ಅಂತ ಹೇಳಿಕೊಂಡಿದೆ. ತನ್ನ 20ನೇ ಸೆಕ್ಯೂರ್ಡ್ ರಿಡೀಮಬಲ್ ನಾನ್ ಕನ್ವರ್ಟಿಬಲ್ ಡಿಬೆಂಚರ್ಗಳ ಸಾರ್ವಜನಿಕ ಹಂಚಿಕೆಯನ್ನು ನಿಗದಿತ ಮುಕ್ತಾಯ ದಿನಾಂಕಕ್ಕಿಂತ ಬಹಳಷ್ಟು ಮುಂಚೆ ಸಂಪೂರ್ಣ ಮಾಡಲಾಗಿದೆ ಅಂತ ಘೋಷಣೆ ಮಾಡಿಕೊಂಡಿದೆ. ನಮ್ಮ ಎನ್ಸಿಡಿ ವಿತರಣೆಯ ಅತಿಯಾಗಿರುವಂತಹ ಚಂದಾದಾರಿಕೆ ಮುತ್ತೂಟ್ ಮಿನಿಯ ಸ್ಥಿತಿಸ್ಥಾಪಕತ್ವ ಮತ್ತು ಬೆಳವಣಿಗೆಯ ದೃಷ್ಟಿಕೋನದಲ್ಲಿ ಹೂಡಿಕೆದಾರರ ಒಂದು ಬಲವಾದ ವಿಶ್ವಾಸದ ಮತವಾಗಿ ಬದಲಾಗಿದೆ. ಲಕ್ಷಾಂತರ ಗ್ರಾಹಕರಿಗೆ ಸುಲಭವಾಗಿ ಪ್ರವೇಶ ಮಾಡೋದಕ್ಕೆ ಅವಕಾಶ, ವಿಶ್ವಾಸಾರ್ಹ ಹಣಕಾಸು ಸೇವೆಗಳೊಂದಿಗೆ ಸೇವೆ ಸಲ್ಲಿಸೋದನ್ನು ಮುಂದುವರಿಸುವಾಗ ಪಾಲುದಾರರಿಗೆ ಮೌಲ್ಯ ಸೃಷ್ಟಿ ಮಾಡೋದಕ್ಕೆ ನಾವು ಬದ್ಧರಾಗಿದ್ದೀವಿ ಅಂತ ಮುತ್ತೂಟ್ ಫೈನಾನ್ಸಿಯರ್ ಹೇಳಿಕೊಂಡಿದೆ.